ಟೈಮ್ ಅಂದ್ರೇನು? 1 ಗಂಟೆ ಆಯಿತು, 2 ಗಂಟೆ ಆಯಿತು, 10 ಗಂಟೆ ಆಯಿತು, ನಾಳೆ 1ನೇ ತಾರೀಕು. ಈ ಟೈಮೆಲ್ಲ ಮನುಷ್ಯರು ಮಾಡಿರುವಂಥದ್ದು. ಈ ಟೈಮ್ ಅನ್ನೋ ಪದ ಈ ಪ್ರಪಂಚದಲ್ಲಿ ಎಕ್ಸಿಸ್ಟೇ ಇಲ್ಲ. ಮನುಷ್ಯನ ಬ್ರೈನ್ ಟೈಮ್ನ ಮೆಜರ್ ಮಾಡ್ತಾ ಇದೆ. ನಾವು ಜಾಸ್ತಿ ಕಾಯ್ತಾ ಇದ್ದೀವಂದರೆ ಜಾಸ್ತಿ ಟೈಮ್ ಹಿಡಿತಾ ಇದೆ, ನಾವು ಕಡಿಮೆ ಕಾಯ್ತಾ ಇದ್ದೀವಂದರೆ ಕಡಿಮೆ ಟೈಮ್ ಹಿಡಿತದೆ ಅಂತ. ಈ ಟೈಮ್ ಅನ್ನೋದು ನಮ್ಮ ಬ್ರೈನ್ ಕ್ರಿಯೇಟ್ ಮಾಡಿರುವಂಥದ್ದು. ಉದಾಹರಣೆಗೆ ನಮ್ಮ ಸ್ಕೂಲಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ ಟೀಚರ್ ಬಂದರೆ ನಮಗೆ ಒಂದೊಂದು ನಿಮಿಷನೂ ಒಂದೊಂದು ತಾಸು ಥರ ಅನ್ಸೋದು, ಅರ್ಧ ಗಂಟೆ ಅರ್ಧ ದಿನ ಥರ ಅನ್ಸೋದು. ಅದೇ ಅರ್ಧ ಗಂಟೆ ನಾವು ಆಟ ಆಡ್ಲಿಕ್ಕೆ ಹೋದರೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೂ ಅರ್ಧ ಗಂಟೆ, ಇಲ್ಲೂ ಅರ್ಧ ಗಂಟೆ, ಅದು ಅರ್ಧ ಗಂಟೆ ನಿಧಾನಕ್ಕೆ ಹೋಗ್ತಾ ಇತ್ತು, ಇದು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆ ಟೈಮು ನಿಧಾನಕ್ಕೆ ಹೋಗ್ತಾ ಇತ್ತು, ಈ ಟೈಮು ಹೋಗಿದ್ದೇ ಗೊತ್ತಾಗಲಿಲ್ಲ. ಕಾರಣ ಏನು? ನಮ್ಮ ಬ್ರೈನ್. ಈ ಟೈಮ್ ಅನ್ನೋದು 1 ಗಂಟೆ, 2 ಗಂಟೆ, 5 ಗಂಟೆ, 10 ಗಂಟೆ ಇದಲ್ಲ. ಟೈಮ್ ಅಂದರೆ ಪಾಸ್ಟು ಇಲ್ಲ, ಫ್ಯೂಚರು ಇಲ್ಲ. ಈ ಪಾಸ್ಟ್ ಫ್ಯೂಚರ್ ಅನ್ನೋದು ಎಕ್ಸಿಸ್ಟೆನ್ಸೇ ಇಲ್ಲ, ಅಸ್ತಿತ್ವದಲ್ಲೇ ಇಲ್ಲ. ಟೈಮ್ ಅನ್ನೋದು ಈಗ ಏನಿದೆಯೋ ಅದು ಅಸ್ತಿತ್ವದಲ್ಲಿರೋದು. ಯಾಕೆ? ಹಿಂದೆ ಏನೆಲ್ಲ ಆಯಿತು ಅದೆಲ್ಲ ಕೇವಲ ಅನುಭವ, ಎಕ್ಸ್ಪೀರಿಯನ್ಸ್. ಅದೀಗ ಕೇವಲ ನಮ್ಮ ಅನುಭವ, ಎಕ್ಸ್ಪೀರಿಯನ್ಸ್. ಆ ಅನುಭವನ ನೀವೀಗ ನೆನಪು ಮಾಡ್ಕೊತಾ ಇದ್ದೀರಾ ಅಥವಾ ಮುಂದೆ ಫ್ಯೂಚರ್ ಅಂತ ಏನು ಕಲ್ಪನೆ ಮಾಡ್ಕೋತಾ ಇದ್ದೀರೋ ಅದು ಇಲ್ಲ. ಏನಿದೆಯೋ ಅದು ಈಗ ಇಲ್ಲಿದೆ. ಇದು ಟೈಮು. ಪಾಸ್ಟ್ ಫ್ಯೂಚರಿಂದ ಏನೂ ಆಗಲ್ಲ. ಏನಾಗಬೇಕೋ ಅದೀಗ ಈ ಟೈಮಲ್ಲೇ ಆಗಬೇಕು. ನಾನು Manifestation ಮಾಡ್ತಾ ಇರೋದು ಬೇಗ ಆಗಬೇಕು ಅಥವಾ ಇಷ್ಟು ಟೈಮ್ ಬೇಕು, ಇದೆಲ್ಲ ನಮ್ಮ ಮೈಂಡ್ನ ಆಟ. ನಾವೆಲ್ಲಿ Focus ಮಾಡ್ತೀವೋ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ. ಇದು manifest ಆಗಲಿಕ್ಕೆ ಇಂತಿಷ್ಟು ಟೈಮ್ ಬೇಕು ಅಂದಾಗ ಅಷ್ಟು ಟೈಮಿಗೆ ನಾವು Focus ಮಾಡ್ತೀವಿ. ಹಿಂದಿನ ಉದಾಹರಣೆನೇ ತಗೊಳ್ಳೋದಾದರೆ ನಮಗೆ ಇಂಗ್ಲೀಷ್ ಪೀರಿಯಡ್ ಬೇಗ ಹೋಗಲಿ ಅನ್ನೋದು ಇರುತ್ತೆ, ಆದರೆ ನಮ್ಮ ಫೋಕಸಲ್ಲಿದೆ, ಟೈಮೇ ಹೋಗ್ತಾ ಇಲ್ಲ, ನಿಧಾನ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ. ಇಲ್ಲಿ ನಮ್ಮ Focus ಕಾನ್ಸಂಟ್ರೇಷನ್ ಇದೆ, ನಿಧಾನ ಹೋಗ್ತಾ ಇದೆ ಅನ್ನೋದ್ರ ಕಡೆ. ಬೇಗ ಹೋಗಲಿ ಅನ್ನೋದು ಬಯಕೆ, ಆದರೆ ನಮ್ಮ Focus ಇರೋದು ಟೈಮೇ ಹೋಗ್ತಾ ಇಲ್ಲ, ನಿಧಾನ ಆಗ್ತಾ ಇದೆ ಅಂತ. ಅದೇ ನೀವು ಆಟದಲ್ಲಿ ನಿಮ್ಮ Focus ಎಲ್ಲಿದೆ? ಇಲ್ಲಿ ನೀವು ಆಟ ಆಡ್ತಾ ಇದ್ದೀರಾ, ನಿಮಗೆ ಟೈಮ್ ಮೇಲೆ ಗಮನನೇ ಇಲ್ಲ, ನಿಧಾನಕ್ಕೆ ಹೋಗ್ತಾ ಇದೆಯೋ ಫಾಸ್ಟಾಗಿ ಹೋಗ್ತಾ ಇದೆಯೋ ನೀವು ಆಡ್ತಾ ಇದ್ದೀರಾ. ನಮ್ಮ ಜೀವನದಲ್ಲೂ ಇದೇ ರೀತಿ ಆಗೋದು. ಅಂದರೆ ನನಗೆ 24 ತಾಸಲ್ಲಿ 10,000 ಬರಲಿ ಅಂತ ನಾನು manifest ಮಾಡ್ತೀನಿ. ಮಾರನೇ ದಿವಸ ಬೆಳಿಗ್ಗೆ ಎದ್ದು 10,000 ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತೀನಿ, ಸಿಗಲ್ಲ. ಅಂದರೆ 10,000 ರೂಪಾಯಿ ಬರಬೇಕಂತಿದೆ, ನನಗೆ ಬೇಕು, ಆದರೆ ನನ್ನ Focus ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ, ಬರ್ತದೋ ಇಲ್ವೋ ಇಲ್ಲಿರ್ತದೆ, ಆಗತ್ತಾ? ಈ ರೀತಿ ಮಾಡಿದಾಗ ನಾನು 10,000ನ manifest ಮಾಡ್ತಾ ಇಲ್ಲ, ನಾನು ಟೈಮ್ನ manifest ಮಾಡ್ತಾ ಇದ್ದೀನಿ. ಆ ಟೈಮ್ನ, ಆ ಗ್ಯಾಪ್ನ manifest ಮಾಡ್ತಾ ಇದ್ದೀನಿ. ಇಲ್ಲಿದ್ದೀನಿ, 10,000 ಇಲ್ಲಿದೆ, ನನ್ನ Focus ಈ ಟೈಮ್ ಇದೆ. ನಾನು ಈ ಟೈಮ್ ಮೇಲೆ Focus ಮಾಡಿದಾಗ ಇನ್ನು ಇದು ನಿಧಾನ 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 ಆಗ್ತಾ ಹೋಗ್ತದೆ ಹೊರತು 10,000 ಕೈಯಲ್ಲಿ ಬರಲ್ಲ. ಅಂದರೆ ಏನು ಮಾಡಬೇಕಂದ್ರೆ ಈ ಟೈಮ್ ಮೇಲೆ ಫೋಕಸ್ಸೇ ಮಾಡಬಾರ್ದು. ನನ್ನ ಹತ್ರ 10,000 ಬಂದಿದೆ ಅಂದಮೇಲೆ ಬಂದಿದೆ, ಆ 10,000 ಬಂದಮೇಲೆ ನಾನೇನು ಮಾಡ್ತೀನಿ, ಅಲ್ಲಿ ನನ್ನ Focus ಇರಬೇಕು. ಹೇಗೆ ಬರುತ್ತೆ ಅನ್ನೋದ್ರ ಮೇಲಲ್ಲ. ನಾವು ಈ ಟೈಮ್ ಏನಿದೆಯಲ್ಲ, ಈ ಟೈಮ್ನೇ ಸ್ಕಿಪ್ ಮಾಡಬೇಕು. ಈ ಪೋರ್ಷನೇ ಬೇಡ ನಮಗೆ. ನನ್ನ ಹತ್ರ 10,000 ರೂಪಾಯಿ ಬಂದಿದೆ, ಅದೇನು ಮಾಡಬೇಕಂತಿದ್ದೀನಿ, ಅದ್ರ ಮುಂದೆ ನನ್ನ ಗಮನ ಇರಬೇಕು. ಈಗ ನನ್ನ ಹತ್ರ 10,000 ಬಂತು, ನಾನೇನು ಮಾಡ್ತೀನಿ ಬಂದಮೇಲೆ ಅದು ಸಹ ಒಂದು ಎಕ್ಸ್ಪೀರಿಯನ್ಸ್ ಅಲ್ವಾ. ಟೈಮ್ ಅಂದರೆ ಈಗ ನಾವು ಎಕ್ಸಿಸ್ಟ್ ಮಾಡ್ತಾ ಇದೆ. ನಾವು ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ, ಅಂದರೆ ಈ ಗ್ಯಾಪ್ ಮೇಲೆ Focus ಮಾಡ್ಕೊಂಡು ಕೂತ್ಕೊಂಡ್ರೆ ಮುಂದೆ ಫ್ಯೂಚರು ಅದೇ ರೀತಿ ಇರ್ತದೆ. ಹಾಗಾಗಿ ಪ್ರೆಸೆಂಟ್ ಮೇಲೆ Focus ಮಾಡಬೇಕು. 10,000 ಬಂದಿದೆ, ಈಗೇನು ಮಾಡ್ತೀನಿ, ನಾನಿಲ್ಲಿದ್ದೀನಿ, 10,000 ಇಲ್ಲಿದೆ ಅಂದರೆ ಫ್ಯೂಚರು, ಇದು ಫ್ಯೂಚರ್ನ ಫ್ಯೂಚರ್. ನಾನು ಫಾಸ್ಟಾಗಿ ರಿಸಲ್ಟ್ ಪಡಿಬೇಕು ಅಂದರೆ ನಾನಿಲ್ಲಿ ಪಾಸ್ಟಲ್ಲಿ ಇರಲೇಬಾರ್ದು. ಅಂದರೆ ಇಲ್ಲಿ 10,000 ಫ್ಯೂಚರಲ್ಲಿ ಇರಬೇಕು. ನನ್ನ ಹತ್ರ 10,000 ಬಂದಿದೆ, ಆ ಮೈಂಡ್ಸೆಟ್ಟಲ್ಲಿ ಇರಬೇಕು. ನಾನು ಈ ಫ್ಯೂಚರ್ನ, ಭವಿಷ್ಯನ ಪಾಸ್ಟ್ ಮಾಡಬೇಕು. ನಾನು ಇಲ್ಲಿಂದ ಇಲ್ಲಿ ಶಿಫ್ಟ್ ಆಗಬೇಕು. ಅಂದರೆ ಮೈಂಡಿಗೆ ಹೇಳಿ ನನ್ನ ಹತ್ರ 10,000 ಬಂದಿದೆ, ಆ ರೀತಿಯೇ ಇರಬೇಕು. ಅಂದರೆ ನಾನೀಗ ನನ್ನ ಹತ್ರ 10,000 ಬಂದಿದೆ, ನಾನೇನೇನು ಮಾಡಬೇಕು, 5,000 ರೂಪಾಯಿಗೆ ಅಂತ ತಗೋತೀನಿ, ಇನ್ನು 2,000 ರೂಪಾಯಿಗೆ ಅಂತ ತಗೋತೀನಿ, 3,000 ರೂಪಾಯಿಗೆ ಅಂತ ತಗೋತೀನಿ, ಈ ರೀತಿ ಫ್ಯೂಚರಲ್ಲಿ ಇರ್ತೀನಿ. ಸಿಂಪಲಾಗಿ ಉದಾಹರಣೆ ಮೂಲಕ ಹೇಳಬೇಕಂದ್ರೆ, ಈಗ ನಾನು ಇಲ್ಲಿದ್ದೀನಿ, ನನಗೆ 10,000 ಬೇಕು. ನನ್ನ ಪಾಸ್ಟ್ ಯಾವ ರೀತಿ ಇದೆ, 10,000ನಾ, 10,000 ಎಲ್ಲಿರುತ್ತೆ, ನನ್ನ ಅಕೌಂಟ್ ಯಾವತ್ತೂ ಖಾಲಿ ಇರುತ್ತೆ. ಈ ರೀತಿ ಬಿಲೀಫ್, ನಂಬಿಕೆಗಳಿದ್ದಾವೆ. ಅದೇ ರೀತಿ ನಮ್ಮ ಫ್ಯೂಚರ್ ಕ್ರಿಯೇಟ್ ಆಗ್ತಿತ್ತು. ಈಗ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿಂದ ಸೀದಾ ಇಲ್ಲಿ ಜಂಪ್ ಆಗ್ತೀವಿ. ಅಂದರೆ 10,000 ಏನೂ ಅಲ್ಲ, 20,000 ಸ್ವಲ್ಪ ಕಷ್ಟ. ಆ ಮಟ್ಟಕ್ಕೆ ನಾವು ಸ್ಕಿಪ್ ಆದಾಗ ಇಲ್ಲಿ 10,000 ಅಂತಲ್ಲ, 1 ಲಕ್ಷ ಆಗಿರ್ಬೋದು, 10 ಲಕ್ಷ ಆಗಿರ್ಬೋದು, 1 ಕೋಟಿ ಆಗಿರ್ಬೋದು, ಇದು ಈಸಿ. ಈ ರೀತಿ ನಾವು ಮೈಂಡ್ ಸೆಟ್ ಮಾಡ್ಕೊಂಡಾಗ, ಈ ಟೈಮ್ನ ಸ್ಕಿಪ್ ಮಾಡಿದಾಗ, ಅಂದರೆ ನನಗೆ 10,000 ಬೇಕು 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 ಅನ್ನೋದಕ್ಕಿಂತ ನನಗೆ 10,000 ಸಿಕ್ಕಿದೆ ಅಂತ ನಾನು ಆ ಫೀಲಿಂಗಲ್ಲಿದ್ದಾಗ ಬೇಗ ರಿಸಲ್ಟ್ ಸಿಗ್ತದೆ. ಅಂದರೆ ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ, ಈಗಿಲ್ವಲ್ಲ ಅಂತ ನಮ್ಮ ಮೈಂಡ್ ನಮಗೆ ಹೇಳ್ತಾನೆ ಇರ್ತದೆ. ಆದರೆ ನಾವು ನಮ್ಮ ಹತ್ರ ದುಡ್ಡಿದೆ ಅನ್ನೋ ಒಂದು ಭಾವನೆಯಲ್ಲೇ ಇರಬೇಕು. ಅಂದರೆ ನಮ್ಮ ಮೈಂಡ್ ಹೇಳುತ್ತೆ 10,000 ಅಲ್ಲ 2,000 ಇದೆ ನೋಡ್ಕೊ ಅಕೌಂಟಲ್ಲಿ ಫಸ್ಟು ಅಂತ. ಆದರೆ ನಾವು ಅಲ್ಲಿ ನಮ್ಮ Focus ಮಾಡಬಾರ್ದು. ಅಂದರೆ ನಾವೆಷ್ಟು Manifestation ಮಾಡಲಿಕ್ಕೆ ಬಯಸ್ತಾ ಇದ್ದೀವೋ ಆ ಅಮೌಂಟ್ ನನ್ನ ಹತ್ರ ಇದೆ, ಇದ್ದರೆ ನಾನು ಯಾವ ರೀತಿ ಇರ್ತೀನಿ ಆ ಫೀಲಿಂಗಲ್ಲೇ ಇರಬೇಕು. ಅಂದರೆ ನಾವು Manifestation ಮಾಡಿದ್ದು ಯಾಕೆ ಆಗ್ತಾ ಇಲ್ಲ, ಟೈಮ್ ಹಿಡಿತಾ ಇದೆ ಅಂದರೆ ನಮ್ಮ ಫೋಕಸ್ಸೇ ಅಲ್ಲಿದೆ, ಆಗ್ತಾ ಇಲ್ವಲ್ಲ, ಆಗ್ತಾ ಇಲ್ವಲ್ಲ, ಆಗ್ತಾ ಇಲ್ವಲ್ಲ ಅಂತ. ಆಗಿದೆ ಅನ್ನೋ ಭಾವನೆಯಲ್ಲಿರಿ. ನೀವೇನು ಬಯಸ್ತಾ ಇದ್ದೀರೋ ಅದು ನಿಮಗೆ ಸಿಕ್ಕಿದೆ, ಆ ರೀತಿ ಇರಿ. ಅದರ ಪ್ರಯೋಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ.